Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ.
बटेंगे तो कटेंगे। आप देख रहे हैं ना, बांग्लादेश में देख रहे हो ना, तो वो गलतियां यहां नहीं होनी चाहिए।
ರಾಜಕೀಯವಾಗಿ ವಿಭಜಿತಗೊಂಡಂತೆ ಕಂಡ ದೇಶದ ಪ್ರಮುಖ ರಾಜ್ಯ ಮಹಾರಾಷ್ಟ್ರ. ಇಂತಹ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಮೈತ್ರಿಕೂಟ ಕೊನೆಗೂ ಅಧಿಕಾರದ ಗದ್ದುಗೆ ಹಿಡಿದಿದೆ. ಹತ್ತಕ್ಕೂ ಹೆಚ್ಚು ಸಣ್ಣ ಮತ್ತು ದೊಡ್ಡ ಪಕ್ಷಗಳು ಅಧಿಕಾರಕ್ಕಾಗಿ ಹೋರಾಟ ನಡೆಸುತ್ತಿದ್ದ ಹೊತ್ತಲ್ಲಿ ಬಿಜೆಪಿಯ ಈ ಸಾಧನೆ ಶ್ಲಾಘನೀಯವೇ ಸರಿ. ಆದರೆ ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಹಿನ್ನಡೆ ಕಂಡಿದ್ದ ಬಿಜೆಪಿ ಮೈತ್ರಿಕೂಟಕ್ಕೆ ಮಹಾರಾಷ್ಟ್ರ ಗೆಲುವನ್ನು ಕೊಡುಗೆಯಾಗಿ ಕೊಟ್ಟಿದ್ದು ಆರ್ ಎಸ್ ಎಸ್ನ ತತ್ವಗಳು ಮತ್ತು ಹಿಂದೂ ಫೈರ್ ಬ್ರ್ಯಾಂಡ್ ಖ್ಯಾತಿಯ ನಾಯಕ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್.
बारूद बदन बन जाए, इश्क बने चिंगारी।
ಬಟೆಂಗೆ ತೋ ಕಟೆಂಗೆ ಮತ್ತು ಏಕ್ ಹೇ ತೋ ಸೇಫ್ ಹೇ ಸ್ಲೋಗನ್ ಮಹಾರಾಷ್ಟ್ರದ ಹಿಂದೂಗಳನ್ನ ಬಡಿದೆಬ್ಬಿಸಿದೆ. ಇದರಿಂದಾಗಿಯೇ ಬಿಜೆಪಿ ಮೈತ್ರಿಕೂಟ ಮಹಾರಾಷ್ಟ್ರದ ಗದ್ದುಗೆ ಏರಿದೆ.
बटेंगे तो कटेंगे। आप देख रहे हैं ना, बांग्लादेश में देख रहे हो ना, तो वो गलतियां यहां नहीं होनी चाहिए।
ಶತಾಯ ಗತಾಯ ಮಹಾರಾಷ್ಟ್ರದಲ್ಲಿ ಗೆಲುವು ಪಡೆಯಲೇಬೇಕೆಂದು ಪಣತೊಟ್ಟ ಬಿಜೆಪಿ ಹೈಕಮಾಂಡ್ ಚುನಾವಣೆಗೆ ಸ್ಟಾರ್ ಪ್ರಚಾರಕರನ್ನಾಗಿ ಯೋಗಿ ಆದಿತ್ಯನಾಥರನ್ನ ಆಯ್ಕೆ ಮಾಡಿತ್ತು. ಅದರಲ್ಲೂ ಬಟೆಂಗೆ ತೋ ಕಟೆಂಗೆ ಹೇಳಿಕೆ ಮೂಲಕ ಕಣಕ್ಕಿಳಿದ ಯೋಗಿ ಕಠಿಣ ಹಿಂದುತ್ವದ ಅಸ್ತ್ರವನ್ನೇ ಇಟ್ಟುಕೊಂಡು ಕ್ಲೀನ್ ಸ್ವೀಪ್ ಮಾಡಿಬಿಟ್ರು.
अकेला है तो है हजार, खौफ है तो सरकार।
ಹಾಗಿದ್ದರೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಗೆಲುವಿಗೆ ಇಷ್ಟೊಂದು ಸಂಭ್ರಮಾಚರಣೆ ಯಾಕೆ? ಗೆಲುವಿಗೆ ಕಾರಣರಾದವರ ಬಗ್ಗೆ ಇಷ್ಟು ದೊಡ್ಡ ಮಟ್ಟದ ಚರ್ಚೆ ಯಾಕೆ ಅನ್ನೋದರ ಹಿಂದೆಯೂ ಹಲವು ಅಚ್ಚರಿಯ ಸಂಗತಿಗಳಿವೆ. ಮಹಾರಾಷ್ಟ್ರದಲ್ಲಿ ಕೇವಲ ಆರು ತಿಂಗಳ ಹಿಂದೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಮಹಾಯುತಿ ಕಳಪೆ ಪ್ರದರ್ಶನ ನೀಡಿತ್ತು. ಪಕ್ಷದ ಸ್ವಯಂಕೃತ ಅಪರಾಧಗಳಿಂದ ಗೆಲುವಿನ ಸಂಖ್ಯೆ ಕುಸಿದಿತ್ತು. ಆದರೆ ಆರೇ ತಿಂಗಳಲ್ಲಿ ಎಚ್ಚೆತ್ತುಕೊಂಡ ಬಿಜೆಪಿ ಮೈತ್ರಿಕೂಟ ವಿಧಾನಸಭಾ ಚುನಾವಣೆಯಲ್ಲಿ ಭಾರೀ ಗೆಲುವನ್ನು ದಾಖಲಿಸಿದೆ. ಅಚ್ಚರಿ ಎಂಬಂತೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಮೋಘ ಸಾಧನೆ ಮಾಡಿದ್ದ ಕಾಂಗ್ರೆಸ್ ನೇತೃತ್ವದ ಮಹಾವಿಕಾಸ್ ಅಘಾಡಿ ಈಗ ವಿಪಕ್ಷಗಳ ಸ್ಥಾನದಷ್ಟು ಸೀಟು ಪಡೆಯಲು ವಿಫಲವಾಗಿ ನೆಲಕಚ್ಚಿದೆ.
ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ಇತಿಹಾಸದಲ್ಲಿ ಒಕ್ಕೂಟವೊಂದು ಇನ್ನೂರ ಮೂವತ್ತ ನಾಲ್ಕು ಸ್ಥಾನ ಗಳಿಸಿರುವುದು ಇದೇ ಮೊದಲಾಗಿದೆ. ಅದಲ್ಲದೆ ಬಿಜೆಪಿ ಗಳಿಸಿದ ನೂರ ಮೂವತ್ತೆರಡು ಸ್ಥಾನ ಕೂಡ ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ನಂತರ ಯಾವುದೇ ಪಕ್ಷ ಇಷ್ಟು ಸ್ಥಾನಗಳನ್ನು ದಾಖಲಿಸಿರಲಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದ ಒಟ್ಟು ನಲವತ್ತ ಎಂಟು ಸ್ಥಾನಗಳಲ್ಲಿ ಇಂಡಿಯಾ ಒಕ್ಕೂಟದ ಎಂವಿಎ ಮೂವತ್ತು ಸ್ಥಾನಗಳಲ್ಲಿ ಗೆಲುವು ದಾಖಲಿಸಿದರೆ, ಮಹಾಯುತಿ ಒಕ್ಕೂಟ ಕೇಂದ್ರ ಹಾಗೂ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದರೂ ಕೇವಲ ಹದಿನೇಳು ಸ್ಥಾನಗಳಲ್ಲಿ ಜಯಗಳಿಸಿತ್ತು. ಕೇವಲ ಆರು ತಿಂಗಳಲ್ಲಿ ಅತ್ಯುತ್ತಮ ಸಾಧನೆ ಮಾಡಿರುವ ಮಹಾಯುತಿ ಈಗ ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ. ಅದಲ್ಲದೆ ವಿಧಾನಸಭೆ ಗೆಲುವಿನಲ್ಲಿ ತಂತ್ರ ಹೆಣೆದು ಪ್ರಮುಖ ಪಾತ್ರ ವಹಿಸಿದ್ದವರು ಯಾರು ಎಂಬ ಬಗ್ಗೆ ಕೂಡ ಚರ್ಚೆ ಶುರುವಾಗಿದೆ. ಈ ಚರ್ಚೆಗೆ ಉತ್ತರವೂ ಸಿಕ್ಕಿದೆ. ಇಬ್ಬರ ಶಕ್ತಿ ಹಾಗೂ ಸಾಮರ್ಥ್ಯದಿಂದ ಮಹಾಯುತಿ ಮತ್ತೆ ಗೆಲುವಿನ ಸಂಭ್ರಮದಲ್ಲಿದೆ. ಒಂದು ಬಿಜೆಪಿಯ ಮೂಲ ಬೇರಾದ ಆರ್ ಎಸ್ ಎಸ್, ಇನ್ನೊಂದು ಹಿಂದುತ್ವವನ್ನೇ ಉಸಿರಾಡುವ ನಾಯಕ ಯೋಗಿ ಆದಿತ್ಯನಾಥ್. ಹೌದು, ಮಹಾಯುತಿ ಇತಿಹಾಸ ನಿರ್ಮಿಸಿದ ಈ ಹೊಸ ಇತಿಹಾಸದ ಹಿಂದೆ ಬಿಜೆಪಿಯ ತಾಯಿ ಬೇರು ಆರ್ ಎಸ್ ಎಸ್ನ ಕೈವಾಡವಿದೆ. ಮಹಾಯುತಿ ಯಶಸ್ಸಿನ ಹಿಂದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೆಲಸ ಈಗ ಮುನ್ನೆಲೆಗೆ ಬರ್ತಾ ಇದೆ. ಲೋಕಸಭಾ ಚುನಾವಣೆಯ ಪ್ರಚಾರದ ಸಮಯದಲ್ಲಿ ಬಿಜೆಪಿ ಆರ್ ಎಸ್ ಎಸ್ ಬೆಂಬಲದ ಅಗತ್ಯವಿಲ್ಲ ಎಂದು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಹೇಳಿದರು. ನಡ್ಡಾ ಹೇಳಿಕೆ ಪಕ್ಷದ ಆಂತರಿಕ ವಲಯದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿತ್ತು. ತಾನು ಶಿಫಾರಸುಗೊಳಿಸಿದ ಅಭ್ಯರ್ಥಿಗಳಿಗೆ ಬಿಜೆಪಿ ಟಿಕೆಟ್ ನೀಡದಿರುವುದು ಸೇರಿದಂತೆ ಹಲವು ವಿಷಯಗಳಲ್ಲಿ ಆರ್ ಎಸ್ ಎಸ್ ಮತ್ತು ಬಿಜೆಪಿ ನಡುವಿನ ಸಂಬಂಧ ಹಳಸಿತ್ತು. ಇದೇ ಕಾರಣಕ್ಕೆ ನಡ್ಡಾ ಹಾಗೂ ಕೆಲ ಬಿಜೆಪಿಯ ನಾಯಕರು ಆರ್ ಎಸ್ ಎಸ್ ಬೆಂಬಲವಿಲ್ಲದೆ ಗೆಲ್ಲುವ ಉತ್ಸಾಹವನ್ನು ತೋರಿದರು. ಆದರೆ ಅದರ ಫಲ ಲೋಕಸಭಾ ಚುನಾವಣೆಯ ಕಳಪೆ ಫಲಿತಾಂಶದ ರೂಪದಲ್ಲಿ ಹೊರಬಂತು. ಆದರೆ ಈ ಬಾರಿ ಚುನಾವಣೆ ಘೋಷಣೆಯಾಗುತ್ತಿದ್ದಂತೆ ಬಿಜೆಪಿ ನಾಯಕರೆಲ್ಲ ಮೋದಿ ನೇತೃತ್ವದಲ್ಲಿ ಆರ್ ಎಸ್ ಎಸ್ ಮತ್ತು ಯೋಗಿ ಬೆಂಬಲವನ್ನು ಕೋರಿದರು. ಅಲ್ಲದೆ ಹಿಂದುತ್ವ ಅಪಾಯದಲ್ಲಿರೋದನ್ನು ಗಮನಿಸಿದ ಆರ್ ಎಸ್ ಎಸ್ ಮಹಾರಾಷ್ಟ್ರದ ಸಾಂಸ್ಕೃತಿಕ ಶ್ರೀಮಂತಿಕೆಯ ಉಳಿವಿಗಾಗಿಯೂ ಮಹಾಯುತಿ ಉಳಿಸುವ ಕೆಲಸಕ್ಕೆ ಮುಂದಾಗಿತ್ತು. ಅಲ್ಲದೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಕಳಪೆ ಸಾಧನೆ ಮಾಡಿದ ಬೆನ್ನಲ್ಲೇ ಆರ್ ಎಸ್ ಎಸ್ ಈ ಬಾರಿಯೂ ವಿಧಾನಸಭಾ ಚುನಾವಣೆಯನ್ನು ಜಯಗೊಳಿಸಲೇಬೇಕೆಂಬ ಪಣವನ್ನು ತೆಗೆದುಕೊಂಡಿತ್ತು. ಇದರ ಭಾಗವಾಗಿ ಮಹಾರಾಷ್ಟ್ರ ಚುನಾವಣೆಗೂ ಮೊದಲು ಮುಂಬೈನಲ್ಲಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನಾಯಕರು ಮಹತ್ವದ ಸಮನ್ವಯ ಸಭೆ ನಡೆಸಿದರು. ಇನ್ನು ಆರ್ ಎಸ್ ಎಸ್ನ ಈ ಸಂಕಲ್ಪಕ್ಕೆ ಹಾಗೂ ಮಹಾಯುತಿ ಗೆಲುವಿಗೆ ತೆರೆಮರೆಯಲ್ಲೇ ಶ್ರಮಿಸಿದ ಶಕ್ತಿಯೊಂದಿದೆ. ಅದು ಮತ್ಯಾರೂ ಅಲ್ಲ, ಆರ್ ಎಸ್ ಎಸ್ ಕಟ್ಟಾಳು ಹಾಗೂ ಕಠೋರ ವ್ರತದಂತೆ ಚುನಾವಣೆಗೆ ತನ್ನನ್ನು ತಾನು ಸಮರ್ಪಿಸಿಕೊಂಡ ನಾಯಕ ಅತುಲ್ ಲಿಮಾಯೆ. ದ್ವೇಷ ಎನ್ನುತ್ತೀರೋ ಅಥವಾ ಹಿಂದುತ್ವದ ಜಾಗೃತಿ ಎನ್ನುತ್ತೀರೋ, ಒಟ್ಟಿನಲ್ಲಿ ಮಹಾರಾಷ್ಟ್ರದಲ್ಲಿ ಮತಬೇಟೆಯ ಪ್ರಮುಖ ಶಕ್ತಿಯಾಗಿ ನಿಂತಿದ್ದು ಈ ಅತುಲ್ ಲಿಮಾಯೆ.
ನಾಸಿಕ್ ಮೂಲದ ಅತುಲ್ ಲಿಮಾಯೆ ಮಹಾ ಗೆಲುವಿನ ಮಾಸ್ಟರ್ ಮೈಂಡ್. ಐವತ್ನಾಲ್ಕು ವರ್ಷದ ಅತುಲ್ ಸಂಘ ಪರಿವಾರ ಸೇರುವ ಮೊದಲು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದರು. ಆರ್ ಎಸ್ ಎಸ್ನ ಪಶ್ಚಿಮ ಪ್ರಾಂತ್ಯದ ಮುಖ್ಯಸ್ಥನ ಹುದ್ದೆ ನಿಭಾಯಿಸಿದ್ದ ಅತುಲ್ ಅವರನ್ನ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷವನ್ನು ಸಂಘಟಿಸಲು ನೇಮಿಸಲಾಗಿತ್ತು. ಕೇಂದ್ರ ಸಚಿವ ನಿತಿನ್ ಗಡ್ಕರಿ, ಡಿಸಿಎಂ ದೇವೇಂದ್ರ ಫಡ್ನವೀಸ್ ಸೇರಿದಂತೆ ಪ್ರಮುಖ ಬಿಜೆಪಿ ನಾಯಕರಲ್ಲದೆ ಆರ್ ಎಸ್ ಎಸ್ನ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್, ಆರ್ ಎಸ್ ಎಸ್ ಮತ್ತು ಬಿಜೆಪಿ ನಡುವಿನ ಸಂಯೋಜಕ ಅರುಣ್ ಕುಮಾರ್ ಅವರೊಂದಿಗೆ ಲಿಮಾಯೆ ನಿರಂತರ ಸಮನ್ವಯತೆಯೊಂದಿಗೆ ವಿಧಾನಸಭೆ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದಾರೆ. ಆರ್ ಎಸ್ ಎಸ್ನ ಪ್ರಚಾರ ವಿಭಾಗಕ್ಕೆ ಸಂಬಂಧಿಸಿದ ಮುಖಂಡರ ಬೃಹತ್ ಸಮಾವೇಶ ನಡೆಸುವ ಮೂಲಕ ಮಹಾರಾಷ್ಟ್ರ ಚುನಾವಣೆಗೆ ತಯಾರಿ ಆರಂಭಿಸಿ ಸಂಘದ ಶಾಖಾ ಮಟ್ಟದ ಕಾರ್ಯಕರ್ತರನ್ನೆಲ್ಲ ಒಗ್ಗೂಡುವಂತೆ ನೋಡಿಕೊಂಡಿದ್ದವರು ಅತುಲ್. ಯೋಗಿ ಅವರನ್ನ ಪ್ರಚಾರಕ್ಕೆ ಕರೆತರಬೇಕೆಂಬ ಒತ್ತಾಯವು ಅತುಲ್ ಲಿಮಾಯೆ ಅವರದ್ದೇ. ಯಾಕೆಂದರೆ ಹಿಂದುತ್ವದ ಕಿಚ್ಚು ಹಚ್ಚಲು ಯೋಗಿ ಭಾಷಣದಿಂದ ಮಾತ್ರ ಸಾಧ್ಯ ಎಂಬುದನ್ನ ಅತುಲ್ ಅರಿತಿದ್ದರು. ಮಹಾರಾಷ್ಟ್ರ ಚುನಾವಣೆಗೂ ಮುನ್ನ ಆರ್ ಎಸ್ ಎಸ್ ಸಭೆ ನಡೆದಿತ್ತು. ಈ ಸಮನ್ವಯ ಸಭೆಯಲ್ಲಿ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಸೇರಿದಂತೆ ಬಿಜೆಪಿಯ ಹಿರಿಯ ನಾಯಕರು, ವಿಶ್ವ ಹಿಂದೂ ಪರಿಷತ್, ವನವಾಸಿ ಕಲ್ಯಾಣ ಆಶ್ರಯ, ಭಾರತೀಯ ಮಜ್ದೂರ್ ಸಂಘ ಸೇರಿದಂತೆ ಪ್ರಮುಖ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಭಾಗಿಯಾಗಿದ್ದರು. ಸಭೆಯಲ್ಲಿ ಆರ್ ಎಸ್ ಎಸ್ ನಾಯಕರು ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಕಳಪೆ ಪ್ರದರ್ಶನದ ಕುರಿತ ವಿವರಣೆ, ಯಾವ ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಪ್ರಬಲವಾಗಿದೆ, ದುರ್ಬಲವಾದ ಕ್ಷೇತ್ರಗಳಲ್ಲಿ ಯಾವ ರೀತಿ ಸುಧಾರಿಸುವುದು ಎಂಬುದರ ಕುರಿತು ಚರ್ಚೆ ನಡೆಸಲಾಗಿತ್ತು. ನಂತರ ಬೂತ್ ಮಟ್ಟದಲ್ಲಿ ಪಕ್ಷವನ್ನು ಸಂಘಟಿಸುವ ಕೆಲಸವನ್ನು ನಿರ್ಧರಿಸಲಾಯಿತು. ಪ್ರತಿ ಗ್ರಾಮ ನಗರಗಳಿಗೆ ಒಂದಷ್ಟು ಮಂದಿಯ ಸ್ವಯಂ ಸೇವಾ ಸಂಘದ ಗುಂಪು ರಚಿಸಿ ಮನೆ ಮನೆಗೆ ತೆರಳಿ ವಿಪಕ್ಷಗಳ ಎಂವಿಎ ಒಕ್ಕೂಟದ ಬಗ್ಗೆ ಅಪಪ್ರಚಾರ ಮಾಡಲು ಗುಂಪುಗಳಿಗೆ ತಿಳಿಸಲಾಯಿತು. ಈ ವೇಳೆ ಅತುಲ್ ಲಿಮಾಯ್ ಗೆಲುವಿನ ಮತಗಳನ್ನು ಪಡೆಯುವ ಪ್ಲಾನ್ಗೆ ಅಂತಿಮ ರೂಪವನ್ನು ನೀಡಿದರು. ಹತ್ತರಿಂದ ಹನ್ನೆರಡರಷ್ಟಿದ್ದ ಗುಂಪು ಪ್ರತಿ ಮನೆ ಮನೆಗೆ ತೆರಳಿ ವಿಪಕ್ಷಗಳು ಹೇಗೆ ಜಾತಿ ಜಾತಿ ಹೆಸರಿನಲ್ಲಿ ಹಿಂದೂ ಸಮುದಾಯವನ್ನ ಒಡೆಯಲು ಪ್ರಯತ್ನಿಸುತ್ತಿದ್ದಾರೆ ಎಂಬುದನ್ನು ಕರಪತ್ರವನ್ನು ಹಂಚಲು ಆರಂಭಿಸಿದರು. ಲವ್ ಜಿಹಾದ್ನಿಂದ ಏನಾಗ್ತಾ ಇದೆ, ವಕ್ಫ್ ಬೋರ್ಡ್ ಹೇಗೆ ಜಾಗಗಳನ್ನು ಕಬಳಿಸ್ತಾ ಇದೆ, ಅಕ್ರಮ ವಲಸೆಯಿಂದ ಎಷ್ಟು ಸಮಸ್ಯೆ ಆಗುತ್ತಿದೆ ಇತ್ಯಾದಿ ಪ್ರಚೋದನಕಾರಿ ವಿವರಗಳನ್ನು ಕರಪತ್ರದಲ್ಲಿ ತಿಳಿಸಲಾಗಿತ್ತು. ರಾಹುಲ್ ಗಾಂಧಿ ಬಿಜೆಪಿಯವರು ಸಂವಿಧಾನ ಬದಲಾಯಿಸಲು ಬರುತ್ತಿದ್ದಾರೆ ಎಂದು ಭಾಷಣ ಮಾಡುತ್ತಿದ್ದರೆ ಅತುಲ್ ಲಿಮಾಯೆ ಸ್ವತಃ ಮನೆ ಮನೆಗೆ ಸಂವಿಧಾನ ಎನ್ನುತ್ತಾ ಸಂವಿಧಾನದ ಪುಸ್ತಕ ಹಂಚಲಾರಂಭಿಸಿದರು. ಅಷ್ಟೇ ಅಲ್ಲ, ಕಾಂಗ್ರೆಸ್ನ ಮೋಸ, ಅಂಬೇಡ್ಕರ್ರನ್ನ ಕಾಂಗ್ರೆಸ್ ನಡೆಸಿಕೊಂಡ ರೀತಿ ಬಗ್ಗೆಯೂ ಅರಿವು ಮೂಡಿಸಿದರು. ಇದು ಬಿಜೆಪಿಯ ಹೊಸ ದಾಖಲೆಗೆ ಮೂಲವಾಯಿತು. ಇನ್ನು ಯೋಗಿ ಆದಿತ್ಯನಾಥ್ ಬಟೆಂಗೆ ತೋ ಕಟೆಂಗೆ ಎನ್ನುವ ಮೂಲಕ ಹಿಂದುತ್ವ ಅಪಾಯದಲ್ಲಿದೆ ಎಂಬುದನ್ನು ಮನವರಿಕೆ ಮಾಡಿಸಿದರು. ತಮ್ಮ ಕುಟುಂಬವನ್ನೇ ಮುಸ್ಲಿಮರಿಂದ ಕಳೆದುಕೊಂಡರೂ ಕಾಂಗ್ರೆಸ್ ಮುಸ್ಲಿಮರನ್ನ ಹೇಗೆ ಓಲೈಸುತ್ತಿದೆ ನೋಡಿ ಎಂದರು. ಇದಕ್ಕೆ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಪೂರ್ವಜರ ಮೇಲೆ ನಿಜಾಮ್ರ ದಾಳಿ ವಿಚಾರ ಪ್ರಸ್ತಾಪಿಸಿದರು.
ಯೋಗಿ ಅವರ ಕಠಿಣವಾದ ನುಡಿಗಳು ಹಿಂದುತ್ವವನ್ನೇ ಮರೆತಿದ್ದವರ ಮನ ಪರಿವರ್ತನೆಗೆ ಕಾರಣವಾಯಿತು. ಅಷ್ಟೇ ಏಕೆ, ಹಿಂದುತ್ವದ ಜಾಗೃತಿ ಮೂಲಕವೇ ಯೋಗಿ ಮಹಾಯುತಿಗೆ ಗೆಲುವು ತಂದುಕೊಟ್ರು. ಇದು ಕೇವಲ ಮಹಾರಾಷ್ಟ್ರ ಮಾತ್ರವಲ್ಲ, ಎಲ್ಲ ಚುನಾವಣೆಯ ಹೊಣೆಯೂ ಯೋಗಿ ಮೇಲಿದೆ. ಕಾರಣ, ಯೋಗಿ ವ್ಯಕ್ತಿತ್ವ ಭಾರತಕ್ಕೆ ಈಗ ಸಮರ್ಥ ಹಾಗೂ ಸ್ವಾರ್ಥರಹಿತ ನಾಯಕತ್ವದ ಅಗತ್ಯವಿದೆ. ಮೋದಿ ಬಳಿಕ ಯಾರು ಎಂಬ ಪ್ರಶ್ನೆಯೂ ಇದೆ. ಮಹಾರಾಷ್ಟ್ರದಂತಹ ಸಂಕೀರ್ಣ ರಾಜಕೀಯ ಹಿನ್ನೆಲೆಯ ರಾಜ್ಯದಲ್ಲಿ ಯೋಗಿ ತಮ್ಮ ನಾಯಕತ್ವ ತೋರಿದ್ದಾರೆ. ಸಂಘಟನಾ ಚತುರತೆಯಿಂದ ಚುನಾವಣೆ ಗೆಲ್ಲಿಸಿ ಹೊಸ ಇತಿಹಾಸವನ್ನು ಬರೆದಿದ್ದಾರೆ. ಯೋಗಿ ಆದಿತ್ಯನಾಥ್ ಅವರೇ ಭವಿಷ್ಯದ ಭಾರತದ ನಾಯಕ. ಭಾರತ ಬಲಿಷ್ಠ ಹಿಂದೂ ರಾಷ್ಟ್ರವಾಗಲು, ಭಾರತ ವಿಶ್ವಗುರು ಆಗಿಸುವ ಜೊತೆಗೆ ಹಿಂದುತ್ವದ ಉಳಿವಿಗಾಗಿ ಯೋಗಿ ಅವರನ್ನ ಅತಿ ಶೀಘ್ರದಲ್ಲಿಯೇ ಭಾರತದ ಪ್ರಧಾನಿ ಕುರ್ಚಿಯ ಮೇಲೆ ಕೂರಿಸಬೇಕಾಗಿದೆ. ಇದಕ್ಕೆ ಪ್ರತಿಯೊಬ್ಬ ಹಿಂದುವು ಪಣ ತೊಡಲೇಬೇಕಾಗಿದೆ. ಸನಾತನ ಸಂಸ್ಕೃತಿಯ ಉಳಿವಿಗಾಗಿ ಸರ್ವ ಜಾತಿಯನ್ನು ಒಗ್ಗೂಡಿಸಿಕೊಂಡು ಹಿಂದೂಗಳ ಉಳಿವಿಗಾಗಿ ಶ್ರಮಿಸುತ್ತಿರುವ ಆರ್ ಎಸ್ ಎಸ್ನ ತತ್ವ ಸಿದ್ಧಾಂತಗಳನ್ನು ಪ್ರತಿಯೊಬ್ಬ ಹಿಂದುವು ಅರಿತುಕೊಳ್ಳಬೇಕಾಗಿದೆ. ಮಹಾರಾಷ್ಟ್ರದಲ್ಲಿ ಮಹಾಯುತಿ ಕಟ್ಟಿದ ಯೋಗಿ ಭವಿಷ್ಯದಲ್ಲಿ ಭಾರತಕ್ಕೊಂದು ಬಲಿಷ್ಠ ನಾಯಕತ್ವ ನೀಡೋದರಲ್ಲಿ ಅನುಮಾನವೇ ಇಲ್ಲ ಅಂತಿದ್ದಾರೆ ರಾಜಕೀಯ ವಿಶ್ಲೇಷಕರು. Akhand Bharat ವಾಹಿನಿಯನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ, ಹಿಂದೂ ರಾಷ್ಟ್ರದ ರಕ್ಷಣೆಗಾಗಿ ವಿಡಿಯೋವನ್ನು ಇತರರಿಗೂ ಶೇರ್ ಮಾಡಿ. Akhand Bharat ಸನಾತನ ಯುಗಾರಂಭ.